ಹರಿಯಾಣದ ಮಹಾ ಮತಗಳ್ಳತನ ವರ್ಸಸ್ ಚುನಾವಣಾ ಆಯೋಗ. ರಾಹುಲ್ ಗಾಂಧಿಯವರ ಆಪಾದನೆಗಳನ್ನ ಚುನಾವಣಾ ಆಯೋಗ ಪ್ರತಿ ಬಾರಿಯಂತೆ ತಳ್ಳಿಹಾಕಿದೆ. 4 ಲಕ್ಷದಷ್ಟು ದೂರುಗಳು, ದಾವೆಗಳನ್ನ ಚುನಾವಣೆಗೂ ಮುನ್ನ ಇತ್ಯರ್ಥಪಡಿಸಲಾಗಿದೆ. ರಾಹುಲ್ ಮಾಡಿರುವ ದಾವೆಗಳು, ಆಕ್ಷೇಪಗಳನ್ನ ಮತದಾನಕ್ಕೆ ಮುನ್ನ ನಿಗದಿತ ಅವಧಿಯ ಒಳಗೆ ಸಲ್ಲಿಸಲಾಗಿಲ್ಲ ಅಂತ ಪ್ರತಿಕ್ರಿಯಿಸಿದೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಈವರೆಗೆ ಕೇಳಿ ಅರಿಯದಂತಹ ಮತಗಳ್ಳತನವನ್ನ ದೇಶದ ಮುಂದೆ ಬಯಲು ಮಾಡಿದ್ದಾರೆ. ಅವರು ಈವರೆಗೆ ಬಹಿರಂಗಪಡಿಸಿರುವ ಎಲ್ಲಾ ಮತಗಳ್ಳತನವನ್ನ ಮೀರಿಸಿದೆ. 2024ರಲ್ಲಿ ನಡೆದ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ 25 ಲಕ್ಷಕ್ಕೂ ಹೆಚ್ಚಿನ ಮತಗಳ್ಳತನವನ್ನ ಮಾಡಲಾಗಿದ್ದು, ಆ ಮೂಲಕ ಸರ್ಕಾರವನ್ನೇ ಅಪಹರಿಸಲಾಗಿದೆ ಅನ್ನೋದು ಅವರ ಆಪಾದನೆಯ ಸಾರ. ಮತದಾರರ ಪಟ್ಟಿಯಲ್ಲಿ ಮಾಡಿರುವ ಈ ಅಪರಾಧಗಳು ಕಾಂಗ್ರೆಸ್ಸಿನಿಂದ ಗೆಲುವನ್ನ ಕಿತ್ತುಕೊಂಡು bjp ಕೈಗಿಟ್ಟಿವೆ ಎಂಬ ಮಾತು ಇರುತ್ತೆ. ಅಂತಿಮವಾಗಿ ಈ ಚುನಾವಣೆಗಳ 8 ಕ್ಷೇತ್ರಗಳಲ್ಲಿ ಬಿಜೆಪಿಯು ಕಾಂಗ್ರೆಸ್ಗಿಂತ ಕೇವಲ 22,779 ಹೆಚ್ಚುವರಿ ಮತಗಳನ್ನ ಗಳಿಸಿತ್ತು ಅಷ್ಟೇ. ಈ 8 ಕ್ಷೇತ್ರಗಳಲ್ಲಿ ಗೆದ್ದಿದ್ದರೆ ಬಹುಮತವು ಕಾಂಗ್ರೆಸ್ ಪಾಲಾಗುತ್ತಿತ್ತು. ಹರಿಯಾಣದ ಎಲ್ಲಾ ಕ್ಷೇತ್ರಗಳಲ್ಲಿ ಬಿಜೆಪಿಯು ಕಾಂಗ್ರೆಸ್ಗಿಂತ ಗಳಿಸಿದ ಹೆಚ್ಚು ಮತಗಳ ಸಂಖ್ಯೆ 1.12 ಲಕ್ಷ ಮಾತ್ರ. ಈ ವ್ಯತ್ಯಾಸದ ಸಂಖ್ಯೆ ಕೂಡ ನಕಲಿ ಓಟುಗಳ ಸೃಷ್ಟಿಯೇ ಆಗಿರುತ್ತೆ ಅಂತ ರಾಹುಲ್ ಪುರಾವೆಗಳನ್ನು, ಜ್ವಲಂತ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಈ ಮತಗಳ್ಳತನವು ಕೇಂದ್ರೀಯ ಕಾರ್ಯಾಚರಣೆಯ ಮೂಲಕ ನಡೆದಿದೆ. ಹರಿಯಾಣದಲ್ಲಿ ಚಲಾಯಿಸಲಾಗಿರುವ ಮತಗಳ ಪೈಕಿ 12.5% ಮತಗಳು ನಕಲಿ ಅಂತ ಅವರು ಆಪಾದಿಸಿದ್ದಾರೆ. ಮತದಾರರ ಪಟ್ಟಿಯಲ್ಲಿ 1,24,177 ಮತದಾರರ ಫೋಟೋಗಳು ಅವರ ಫೋಟೋಗಳಲ್ಲ. ಚುನಾವಣಾ ಆಯೋಗ ಈ ತಪ್ಪುಗಳನ್ನ ಸರಿಪಡಿಸುವುದು ಸಾಧ್ಯವಿತ್ತು, ಆದರೆ ಬೇಕೆಂದೇ ಸರಿ ಮಾಡಿಲ್ಲ ಎಂದಿದ್ದಾರೆ. ರಾಹುಲ್ ಆಪಾದನೆಗಳನ್ನ ಚುನಾವಣಾ ಆಯೋಗ ತಳ್ಳಿಹಾಕಿದೆ. 4 ಲಕ್ಷದಷ್ಟು ದೂರುಗಳು, ದಾವೆಗಳನ್ನ ಚುನಾವಣೆಗೂ ಮುನ್ನ ಇತ್ಯರ್ಥಪಡಿಸಲಾಗಿದೆ. ರಾಹುಲ್ ಮಾಡಿರುವ ದಾವೆಗಳು, ಆಕ್ಷೇಪಗಳನ್ನ ಮತದಾನಕ್ಕೂ ಮುನ್ನ ನಿಗದಿತ ಅವಧಿಯ ಒಳಗೆ ಸಲ್ಲಿಸಲಾಗಿಲ್ಲ ಅಂತ ಪ್ರತಿಕ್ರಿಯಿಸಿದೆ. ರಾಹುಲ್ ತಮ್ಮ ಈ ಎಲ್ಲಾ ದೂರುಗಳು, ದಾವೆಗಳು, ಆಕ್ಷೇಪಣೆಗಳನ್ನ ಪ್ರಮಾಣ ಪತ್ರದ ಮೂಲಕ ಸಲ್ಲಿಸಬೇಕು ಎಂಬ ತಮ್ಮ ಹಳೆಯ ಚಾಳೆಯನ್ನ ಮುಂದುವರಿಸಿದ್ದಾರೆ. 5 ಲಕ್ಷಕ್ಕೂ ಹೆಚ್ಚಿನ ಮತಗಳ ಈ ಕಳುವನ್ನ ಪತ್ತೆ ಹಚ್ಚಲು ತಮ್ಮ ಸಂಶೋಧನಾ ತಂಡ ತಿಂಗಳುಗಳ ಕಾಲ ಶ್ರಮಿಸಬೇಕಾಯಿತು. ಸ್ಥಳಗಳಿಗೆ ಹೋಗಿ ತಾಳೆ ನೋಡಬೇಕಾಯಿತು. ಹೀಗಾಗಿ ಚುನಾವಣೆಗೂ ಮುನ್ನ ನೀಡಿದ್ದ ನಿಗದಿತ ಅವಧಿಯ ಒಳಗಾಗಿ ಈ ತಗಾದೆಗಳನ್ನ ಸಲ್ಲಿಸುವುದು ಸಾಧ್ಯವಾಗಲಿಲ್ಲ ಅನ್ನೋದು ರಾಹುಲ್ ಸಮಜಾಯಿಷಿ. ಆಯೋಗ ಹೇಳುವ ಈ ಪ್ರಮಾಣ ಪತ್ರದ ಕಥೆಯಾದರೂ ಏನು ಅಂತ ಸಂಕ್ಷಿಪ್ತವಾಗಿ ತಿಳಿಯೋಣ. ಚುನಾವಣಾ ಕಾಯ್ದೆಯ 23 ಕಲಂ 3 ಕಲಂ ಬಿ ನಿಯಮದ ಪ್ರಕಾರ ಪುರಾವೆಗಳು, ಆಕ್ಷೇಪಗಳು ಅಥವಾ ದಾವೆಗಳನ್ನ ನಿರ್ದಿಷ್ಟ ದೂರುದಾರ ವ್ಯಕ್ತಿಯು ಪ್ರಮಾಣ ಪತ್ರದ ಮೂಲಕವೇ ಸಲ್ಲಿಸಬೇಕು. ಆ ಆಕ್ಷೇಪಗಳು ಮತ್ತು ದಾವೆಗಳು ಬಹುತೇಕ ದೂರುದಾರರು ತಮ್ಮ ಹೆಸರುಗಳನ್ನ ಮತದಾರರ ಪಟ್ಟಿಯಿಂದ ತಪ್ಪಾಗಿ ಕೈಬಿಟ್ಟ, ತಪ್ಪಾಗಿ ಸೇರಿಸಿದ್ದ ಅಥವಾ ದುರ್ಬಳಕೆ ಮಾಡಿದ ಕುರಿತಾಗಿರುತ್ತೆ. ಹೀಗೆ ಪ್ರಮಾಣ ಪತ್ರದ ಮೂಲಕ ಸಲ್ಲಿಸಲಾದ ದೂರು, ದಾವೆ, ಆಕ್ಷೇಪಗಳ ಕುರಿತು ಆಯೋಗ ತನಿಖೆ ನಡೆಸುತ್ತೆ. ರಾಹುಲ್ ಅವರು ಹೀಗೆ ಪ್ರಮಾಣ ಪತ್ರದ ಮೂಲಕ ತಮ್ಮ ದೂರು ದಾವೆಗಳನ್ನ ಸಲ್ಲಿಸಿದ್ರೆ ತನಿಖೆ ಮಾಡೋದಾಗಿ ಆಯೋಗ ತಿಳಿಸಿತ್ತು. ಅವರು ಪ್ರಮಾಣ ಪತ್ರದ ಮೂಲಕ ಸಲ್ಲಿಸಿದ್ರೆ ಮಾತ್ರವೇ ತನಿಖೆ ನಡೆಸುತ್ತೇವೆ ಎಂಬ ಆಯೋಗದ ನಿಲುವು ಸರಿಯಲ್ಲ ಅನ್ನೋದು ರಾಹುಲ್ ಆಪಾದನೆ. ದೇಶದ ಲೋಕಸಭೆಯ ಪ್ರತಿಪಕ್ಷದ ನಾಯಕ ಈಗಾಗಲೇ ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸುವವರು. ಅವರು ತಮ್ಮ ದೂರುಗಳನ್ನ ಮತ್ತೊಂದು ಪ್ರಮಾಣ ಪತ್ರದ ಮೂಲಕ ಸಲ್ಲಿಸಬೇಕೇ? ಅವರು ಹೇಳೋದು ತಪ್ಪು, ತಾನು ಹೇಳೋದೇ ಸರಿ ಅನ್ನೋದು ಆಯೋಗದ ನಿಲುವಾಗಿದ್ದರೆ ಸವಿವರ ಸಮಜಾಯಿಷಿ ನೀಡಲಿ, ಪೂರಕ ಪುರಾವೆಗಳನ್ನು ಸಾರ್ವಜನಿಕಗೊಳಿಸಲಿ. ಅದನ್ನು ಬಿಟ್ಟು ಆಗಲೇ ಯಾಕೆ ದೂರು ನೀಡಲಿಲ್ಲ ಅಂತ ತಕರಾರು ತೆಗೆಯೋದು ಸರಿಯೆನ್ನಿಸಿಕೊಳ್ಳುವುದಿಲ್ಲ. ಎಷ್ಟು ಮತದಾನ ನಡೆಯುತ್ತೆ ಎಂಬ ಮಾಹಿತಿಯನ್ನ ಸಾರ್ವಜನಿಕಗೊಳಿಸದೆ ಗುಟ್ಟಾಗಿಟ್ಟುಕೊಂಡು ತಿಂಗಳುಗಳ ನಂತರ ಬಿಡುಗಡೆ ಮಾಡುವ ಮರ್ಮವಾದ್ರೂ ಏನು? ಚುನಾವಣೆಗಳು ನಡೆದ 45 ದಿನಗಳ ನಂತರ ಎಲ್ಲಾ ಸಿಸಿಟಿವಿ ಚಿತ್ರೀಕರಣಗಳನ್ನು ಡಿಲೀಟ್ ಮಾಡೋದಾದ್ರೂ ಯಾತಕ್ಕೆ? ಚುನಾವಣಾ ಆಯೋಗದ ಡೇಟಾ ಕುರಿತು ವ್ಯಕ್ತವಾಗುವ ಯಾವುದೇ ಸಂದೇಹಗಳನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಸೂಕ್ಷ್ಮ ಪರಿಶೀಲನೆಗೆ ಒಳಪಡಿಸಬೇಕು. ಅಂತಹ ಯಾವುದೇ ಲಕ್ಷಣ ಕಂಡುಬರ್ತಾ ಇಲ್ಲ. ಚಲಾಯಿತ ಮತಗಳು ಮತ್ತು ಎಣಿಸಲಾದ ಮತಗಳ ಸಂಖ್ಯೆಗಳು ಯಾಕೆ ಪರಸ್ಪರ ತಾಳೆಯಾಗುತ್ತಿಲ್ಲ ಅನ್ನೋದಾಗಿ ಯೂಟ್ಯೂಬರ್ ಒಬ್ಬರು ಆಯೋಗಕ್ಕೆ ಪ್ರಶ್ನೆ ಕೇಳಿದ್ದರು. ಪ್ರತಿಕ್ರಿಯೆಗಾಗಿ ಆಯೋಗವು ತನ್ನ ಅಂತರ್ಜಾಲ ತಾಣದಿಂದ ಸಂಬಂಧಪಟ್ಟ ಡೇಟಾವನ್ನೇ ತೆಗೆದುಹಾಕಿತ್ತು. 2019ರ ಚುನಾವಣೆಗಳು ಮತ್ತು ವಿಶೇಷವಾಗಿ 2024ರ ಲೋಕಸಭಾ ಚುನಾವಣೆಗಳ ನಂತರ ಚುನಾವಣಾ ಆಯೋಗದ ಪಾರದರ್ಶಕ ನಡೆಯು ತೀವ್ರ ಶಂಕೆಗೆ ಗುರಿಯಾಗಿದೆ. ಮುಖ್ಯ ಚುನಾವಣಾ ಆಯುಕ್ತರ ಆಯ್ಕೆಯಲ್ಲಿ ಕೇಂದ್ರ ಸರ್ಕಾರದ್ದೇ ನಿರ್ಣಾಯಕ ಪಾತ್ರ. ಪ್ರಧಾನಮಂತ್ರಿ, ಗೃಹ ಮಂತ್ರಿ ಹಾಗೂ ಪ್ರತಿಪಕ್ಷ ನಾಯಕನನ್ನ ಈ ಆಯ್ಕೆ ಸಮಿತಿ ಹೊಂದಿರುತ್ತೆ. ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಯನ್ನ ಈ ಆಯ್ಕೆ ಪ್ರಕ್ರಿಯೆಯಿಂದ ಹೊರಗಿಡಲಾಯಿತು. ಇಬ್ಬರು ಆಯುಕ್ತರು ಮತ್ತು ಮುಖ್ಯ ಆಯುಕ್ತರ ಆಯ್ಕೆ ಪ್ರಕ್ರಿಯೆ ಸರ್ಕಾರದ ಅಧೀನದಲ್ಲಿರುವ ತನಕ ಆಯೋಗದ ಕೆಲಸ ಕಾರ್ಯಗಳು ಪಾರದರ್ಶಕ ಆಗೋದು ಸಾಧ್ಯವಿಲ್ಲ. ಉತ್ತರ ಪ್ರದೇಶದಲ್ಲಿ ವಾಸವಿರುವ 5,000 ಮತದಾರರನ್ನ ಬಿಹಾರದ ಮತದಾರರ ಪಟ್ಟಿಗೆ ಸೇರಿಸಲಾಗಿದೆ ಅಂತ the reporters collective ಕಳೆದ ಆಗಸ್ಟ್ ತಿಂಗಳಲ್ಲಿ ತನಿಖಾ ವರದಿ ಪ್ರಕಟಿಸಿತ್ತು. ಬಿಹಾರ್ ಮತದಾರರ ಪಟ್ಟಿಯಲ್ಲಿ ಮತದಾರರ ಹೆಸರುಗಳ ಜಾಗದಲ್ಲಿ ಕೇವಲ ವಿರಾಮ ಚಿಹ್ನೆಗಳನ್ನ ಉಳಿಸಲಾಗಿದೆ ಅಂತ news ಲಾಂಡ್ರಿ ವರದಿ ಮಾಡಿತ್ತು. ಸ್ವೀಡನ್ನ ವಿ-ಡೆಮ್ ಇನ್ಸ್ಟಿಟ್ಯೂಟ್ ಜಗತ್ತಿನಾದ್ಯಂತ ಚುನಾವಣೆಗಳು ಎಷ್ಟು ಮುಕ್ತವಾಗಿ ಮತ್ತು ನ್ಯಾಯಯುತವಾಗಿ ನಡೆಯುತ್ತವೆ ಅಂತ ಅಧ್ಯಯನ ಮಾಡಿ ಚುನಾವಣಾ ಜನತಂತ್ರ ಸೂಚ್ಯಂಕವನ್ನ ನಿರ್ಧರಿಸುತ್ತೆ. ಭಾರತದ ಸ್ಥಾನ 2014ರಿಂದ 24ರ ನಡುವೆ 0.62ರಿಂದ 0.4ಕ್ಕೆ ಕುಸಿದಿದೆ. 0ಯಿಂದ ಶುರುವಾಗುವ ಸೂಚ್ಯಂಕ 1ಕ್ಕೆ ಪೂರ್ಣಗೊಳ್ಳುತ್ತೆ. ಅರ್ಥಾತ್ ಒಂದು ಸೂಚ್ಯಂಕ ಪಡೆಯುವ ಅಥವಾ ಗಳಿಸುವ ದೇಶ ಅತ್ಯಂತ ಜನತಾಂತ್ರಿಕ ಅಂತ ಅರ್ಥ. 2024ರ ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ಅದೇ ವರ್ಷದ ಜುಲೈ ತಿಂಗಳಲ್ಲಿ ವೋಟ್ ಫಾರ್ ಡೆಮಾಕ್ರಸಿ ಎಂಬ ಸಿವಿಲ್ ಸೊಸೈಟಿ ಗ್ರೂಪ್ ನೀಡಿದ ವರದಿ ಆತಂಕ ಹುಟ್ಟಿಸುವಂತದ್ದಾಗಿತ್ತು. ದೇಶದ ನಿವೃತ್ತ ಐಎಎಸ್, ಐಪಿಎಸ್ ಅಧಿಕಾರಿಗಳನ್ನ ಮತ್ತು ಅತ್ಯಂತ ಮೇಲ್ಮಟ್ಟದ ಸಂಸ್ಥೆಗಳ ಶಿಕ್ಷಣವೇತ್ತರಿಂದ ಕೂಡಿಸುವ ಸಂಸ್ಥೆಯಿದು. ಮತದಾನದಂದು ಚುನಾವಣಾ ಆಯೋಗ ಬಿಡುಗಡೆ ಮಾಡಿದ ಒಟ್ಟು ಚಲಾಯಿತ ಮತಗಳ ಸಂಖ್ಯೆ ಮತ್ತು ಕೆಲ ದಿನಗಳ ಪರಿಷ್ಕರಣೆಯ ನಂತರ ಇದೇ ಆಯೋಗ ಬಿಡುಗಡೆ ಮಾಡಿದ ಒಟ್ಟು ಚಲಾಯಿತ ಮತಗಳಲ್ಲಿ 4.6 ಕೋಟಿ ಮತಗಳ ಅಂತರ ಕಂಡುಬಂದಿತ್ತು. 2024ರ ಲೋಕಸಭಾ ಚುನಾವಣೆಗಳಲ್ಲಿ ಬಿಜೆಪಿ ಗೆದ್ದಿದ್ದ 79ಕ್ಕಿಂತಲೂ ಹೆಚ್ಚಿನ ಕ್ಷೇತ್ರಗಳಲ್ಲಿ ಗೆಲುವಿನ ಅಂತರವು ಮೇಲ್ಕಂಡ ಸ್ವರೂಪದ ಅಂತರಕ್ಕಿಂತ ಕಡಿಮೆ ಇದ್ದಿತು. ಹೀಗಾಗಿ ಚುನಾವಣಾ ಆಯೋಗದ ಪರಿಷ್ಕೃತ ಅಂತರವು ಎನ್ಡಿಎಗೆ 79ಕ್ಕಿಂತಲೂ ಹೆಚ್ಚಿನ ಸೀಟುಗಳನ್ನ ಗೆಲ್ಲಲು ನೆರವಾಗಿದೆ ಅಂತ ವರದಿ ತಿಳಿಸಿತ್ತು. ಮತದಾರ ದುರುಪಯೋಗ ಕೈಚಳಕವು 2019ರ ಬಿಜೆಪಿಗೆ ಗೆಲುವಿಗೆ ನೆರವಾಗಿದೆ ಅಂತ ಅಶೋಕ ವಿಶ್ವವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕ ಸವ್ಯಸಾಚಿ ದಾಸ್ ಅವರು ಸಂಶೋಧನಾ ಪ್ರಬಂಧವೊಂದನ್ನ ಪ್ರಕಟಿಸಿದ್ದರು. ಪ್ರಕಟಣೆಯ ನಂತರ ಮೋದಿ ಸರ್ಕಾರದ ಇಂಟೆಲಿಜೆನ್ಸ್ ಬ್ಯೂರೋ ಅಧಿಕಾರಿಗಳು ಸವ್ಯಸಾಚಿ ಅವರ ವಿಚಾರಣೆ ನಡೆಸಿದ್ರು. ವಿಶ್ವವಿದ್ಯಾಲಯವು ದಾಸ್ ಅವರ ಪ್ರಬಂಧಕ್ಕೂ ತನಗೂ ಸಂಬಂಧವಿಲ್ಲ ಅಂತ ಕೈ ತೊಳೆದುಕೊಂಡಿತ್ತು. ದಾಸ್ ರಾಜೀನಾಮೆ ನೀಡಬೇಕಾಯಿತು. ರಾಹುಲ್ ಗಾಂಧಿ ಪ್ರಮಾಣ ಪತ್ರದ ಮೂಲಕ ತಮ್ಮ ಆಪಾದನೆಗಳನ್ನ ಸಲ್ಲಿಸುವರೇ ಇಲ್ಲವೇ ಅನ್ನೋದು ಅವರ ವಿವೇಚನೆಗೆ ಬಿಟ್ಟಂತಹ ವಿಚಾರ. ಆದ್ರೆ ಚುನಾವಣಾ ಆಯೋಗವು ರಾಹುಲ್ ಆಪಾದನೆಗಳಿಗೆ ಪುರಾವೆಗಳ ಸಹಿತ ಸಮಜಾಯಿಷಿ ನೀಡಬೇಕೇ ಹೊರತು ಅವುಗಳಲ್ಲಿ ಹುರುಳಿಲ್ಲ, ನಿರಾಧಾರ ಅಂತ ಗುಡಿಸಿ ಹಾಕೋದು ಸಲ್ಲದು. ದಾಖಲೆಗಳು ಮತ್ತು ಅಂಕಿ ಅಂಶಗಳ ಸಹಿತ ರಾಹುಲ್ ಮಂಡಿಸಿರುವ ಆಪಾದನೆಗಳು ಗಂಭೀರ ಸ್ವರೂಪದವು. ಹಿಂದೆ ಯಾವುದೇ ರಾಜಕಾರಣಿಯು ಆಯೋಗದ ವಿರುದ್ಧ ಇಂತಹ ಆಪಾದನೆಗಳನ್ನ ಮಾಡಿರುವ ದಾಖಲೆಯಿಲ್ಲ. ಚುನಾವಣಾ ಆಯೋಗ ಮೋದಿ ಪಂಜರದ ಗಿಳಿಯಾಗಿ ಹೋಗಿದೆ, ರಾಹುಲ್ ವಾದ. ಒಟ್ಟಾರೆ ದೇಶದಲ್ಲಿ ನಡೆಯುವ ಚುನಾವಣೆಗಳಿಗೆ ಕಾಂಗ್ರೆಸ್ ಪಕ್ಷಕ್ಕೆ ದೇಶದ ಅಭಿವೃದ್ಧಿಗಾಗಲಿ ಅಥವಾ ತನ್ನ ಬಳಿ ಯಾವುದೇ ಸಾಕ್ಷಿ ಟಿಪ್ಪಣಿಯಿಲ್ಲದೆ ಪರದಾಡುತ್ತಿರೋದು ಎಲ್ಲರ ಮುಂದೆ ಚಿತ್ರಣವಿರುತ್ತೆ. ಇತ್ತೀಚೆಗಂತೂ ರಾಹುಲ್ ಗಾಂಧಿಯವರ ಮಾತಂದ್ರೆ ಮಾಧ್ಯಮಕ್ಕೆ TRP guarantee.
So, to put it into perspective, after all this, the end result was Congress lost the Haryana election by 22,000 votes. To give you a sense of how close it actually became. There are 8 seats here. These are the seats. If you add up the votes, 22,000 votes was the difference between us and them. Total difference in votes between Congress Party and BJP, 1.18 lakh votes across the state. Okay? So now let's go to the proof. Who is this lady? How old is she? Which state does she come from? What's her name? Can anyone try? Where is she from? Try, try. Give me some guesses. कहाँ की लगती हैं? Anybody? Goa? Maharashtra? North? Is she from Haryana? You sure? You're absolutely sure she's not from Haryana? Okay, but she votes 22 times in Haryana. And she votes in 10 different booths in Haryana. And she's got multiple names. Seema, Sweetie, Saraswati, Rashmi, Vimla. Now what's interesting about this and why I'm opening with this slide. Go back, please. Why I'm opening with this is because this happens in 10 booths. That means that this is a centralized operation. That somebody fed this lady into the electoral list at a centralized level, not at the booth level. Just like Anand and just like Mahadevapura. So last guesses, I'm going to give a prize if anybody can guess this. Anybody? She's from Brazil. She's a Brazilian model.
That's a stock photograph, and she is one of 25 lakh such records in Haryana. This is proof of a centralized operation. I'm going to show you, if you just scan that, which I'll do just now. If you scan that, this opens. That's her official page.
ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.